ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಬೆಳಗ್ಗೆ ಇನ್ನೂ ರೀತು ಮಲ್ಕೊಂಡಿದ್ದ. ನಾನು ಹೊರಗಡೆ ನೋಡಿಬಿಟ್ಟು ಬಿಸಿಲು ಬಿದ್ದಿದ್ದೇನೋ ಇಲ್ವೋ ಅಂತ ನೋಡೋಕೆ ಹೋಗಿದ್ದೆ. ತುಂಬ ದಿನಗಳಾದಮೇಲೆ ಬಿಸಿಲು ಬಿದ್ದಿರೋದು ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಯಿತು. ಹಾಗೆ ಬಿಸಿಲು ನೋಡ್ಕೋತಾ ಒಂದು ಸ್ವಲ್ಪ ಹೊತ್ತು ಹಾಗೆ ಹಾಗೆ ಟೈಮ್ ಸ್ಪೆಂಡ್ ಮಾಡಿದೆ. ಉತ್ತರ ಕರ್ನಾಟಕಕ್ಕೆ ಮಂದಿಗೆ ಎಷ್ಟು ದಿನಗಳಾದಮೇಲೆ ಬಿಸಿಲು ಬಿದ್ದರೆ ಹೇಗೆ ಅನಿಸುತ್ತೋ ನನಗೂ ಹಾಗೆ ಅನ್ನಿಸ್ತು. ನಾನು ಒಂದು ಸ್ವಲ್ಪ ಹೊತ್ತು ಬಿಸಿಲು ನೋಡ್ಕೋತಾ ಹಾಗೆ ನಿಂತಿದ್ದೆ. ಹಾಗೆ ನಿನ್ನೆ ದೋಸೆ ಹಿಟ್ಟಿಗೆ ನೆನೆ ಹಾಕಿದ್ನಲ್ಲ, ಅದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಈ ದೋಸೆ ಹಿಟ್ಟಿಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ ಹಾಕ್ಕೊಂಡು ಚೂರು ಮಿಕ್ಸ್ ಮಾಡಿಬಿಟ್ಟು ಒಂಚೂರು ನೆನಿಲಿಕ್ಕೆ ಬಿಟ್ಟು ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು. ಹಾಗಿದ್ರೆ ದೋಸೆ ಎಲ್ಲ ತುಂಬ ಚೆನ್ನಾಗಿ ಏಳ್ತವೆ ಹಾಗೆ ಮಾಡೋದ್ರಿಂದ. ಈ ಕಡೆ ದೋಸೆ ನೆನೆಯೋಕೆ ಇಟ್ಬಿಟ್ಟು ನಂಗೆ ಸ್ವಲ್ಪ ಮುಸುರಿ ಇದ್ವು ಅಂತ ಮುಸುರಿ ತೊಳ್ಕೊಂಡೆ. ಹಾಗೆ ಸೈಡ್ ಬೈ ಸೈಡ್ ನಾನು ಎಲ್ಲ ಮಾಡ್ಕೊಂಬಿಡ್ತೀನಿ. ಮುಸುರಿ ತೊಳ್ಕೊಂಡಾದ ತಕ್ಷಣವೇ ಆಲೂಗಡ್ಡೆನೂ ಸೈಡ್ ಆ ಕಡೆ ಹಾಗೆ ಕುದಿಯೋಕೆ ಇಟ್ಕೊಂಡೆ. ಆಲೂಗಡ್ಡೆನೂ ಕುದಿಯೋಕೆ ಇಟ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕುದಿಯೋಕೆ ಇಟ್ಕೊಂಡ್ರೆ ತುಂಬ ಭಾಳ ಬೇಗ ಕುದ್ಬಿಡ್ತವೆ ಆಲೂಗಡ್ಡೆ. ಒಂದು ಕೆಲಸ ಮಾಡೋಕೆ ನಿಂತರೆ ಎಲ್ಲ ಕೆಲಸನೂ ಸೈಡ್ ಬೈ ಸೈಡ್ ನಾನು ಮಾಡ್ಕೊಂಡು ಬಿಡ್ತೀನಿ. ಯಾಕಂದರೆ ಯಾವಾಗ ನನ್ನ ಮಗ ಕೈ ಬಿಡ್ತಾನೋ ಆವಾಗೇ ಮಾಡ್ಕೊಂಬಿಡ್ಬೇಕು. ಆಗ ನಂದು ಸ್ನಾನ ಆಯಿತು, ದೇವ್ರ ಪೂಜೆನೂ ಮುಗೀತು. ಸಣ್ಣ ಜಗಲಿ ಇದ್ರೂ ಅದರಲ್ಲೇ ಚಿಕ್ಕದಾಗಿ ಪೂಜೆ ಮಾಡ್ಕೊಂಡು ಬಿಡ್ತೀನಿ ನಾನು. ಹೀಗೆ ನನಗೆ ಮತ್ತು ನನ್ನ ಮಗನಿಗೆ ದೋಸೆ ಹಾಕ್ಕೊಳ್ತಾ ಇದ್ದೆ. ದೋಸೆ ಹಾಕ್ಕೊಳ್ಳಬೇಕಾದ್ರೆ ಅವನು ಹೇಗೆ ಇದು ಮಾಡ್ತಾ ಇದ್ದಾನೆ ನೋಡಿ. ನಾನು ಏನಾದರೂ ಕೆಲಸ ಮಾಡೋಕೆ ನಿಂತರೆ ನನ್ನ ಜೊತೆನೇ ಬಂದು ನಿಂತ್ಕೊಂಡ್ಬಿಡ್ತಾನೆ ಅವನು.
Wow.
ನೋಡಿ ಎಷ್ಟು ಚೆನ್ನಾಗಿ ಕೆಂಪಗೆ ಬಂದಿದೆ ದೋಸೆ ಅಂತ.
Wow.
Dosa ready ಆಯಿತು ನೋಡಿ.
Love you. Ritu, love you.
ಇಲ್ಲಿ ನೋಡಿ ನನ್ನ ಮಗನ ತುಂಟಾಟ ಹೇಗಿದೆ ಅಂತ.
<laughs> ಅಯ್ಯೇ,
ಆ ಫ್ರಿಜ್ ಹಿಂದ್ಗಡೆ ಮುಟ್ಟಬೇಡ ಅಂತ ಅಂದ್ರೂ ಮತ್ತೆ ಅಲ್ಲೇ ಹೋಗಿ ಮುಟ್ತಾನೆ.
ಹಾಯ್ ಮಾಡ. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಏನು ಬೇಡ ಅಂತೀವೋ ಫಸ್ಟ್ ಅದನ್ನೇ ಮಾಡ್ತಾನೆ ಅವನು.
ಬಿಡುವುದನ್ನ.
ದೋಸೆ ರೆಡಿ ಆಯಿತು ನೋಡಿ. ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ತುಂಬ ಮೆತ್ತಗೆ ತುಂಬ ಚೆನ್ನಾಗಿ ಬಂದಿತ್ತು ದೋಸೆ ಮಾತ್ರ.
ರಿತು, ಏ ರಿತು.
ನೋಡಿ ಎಷ್ಟು ಎಂಜಾಯ್ ಮಾಡ್ಕೋತಾ ತಿಂತಾ ಇದ್ದಾನೆ. ಟಿವಿ ಅದ್ರ ಜೊತೆ ಟಿವಿನೂ ನೋಡ್ತಾ ಇದ್ದಾನೆ ಅವನು.
ಯಮ್ಮಿ ಯಮ್ಮಿ ಯಮ್ಮಿ. ಏನು ತಿನ್ನಕತ್ತಿ? ದೋಸೆ. ಹೇಳ, ದೋಸೆ. ವಾವ್. <laughs>
ಇವಾಗ Egg briyani ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಎಗ್ಗಳನ್ನು ಕುದಿಸ್ಕೊಂಡಾದಮೇಲೆ ಅದನ್ನು ಎಗ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಳ್ಳಿಕ್ಕೆ ಎಗ್ನ ಹಾಕಿಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಸ್ಪೈಸಸ್ ಕೂಡ ಹಾಕ್ತಿದ್ದೀನಿ. ಉಪ್ಪು, ಅರಿಶಿನ ಮತ್ತು ಖಾರ ಹಾಕಿಬಿಟ್ಟು ಅದು ಎಗ್ಗಿಗೆ ಅವು ಮೂರೂ ಹೀರ್ಕೊಳ್ಳೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಕಾದಿರೋ ಕುಕ್ಕರಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಸಾಲೆ ಸ್ಪೈಸಸ್ ಕೂಡ ಹಾಕೋತಾ ಇದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೀಗ ಉಪ್ಪು, ಖಾರ, ಅರಿಶಿನ ಮತ್ತು ಮಸಾಲೆ ಖಾರನ ಹಾಕ್ಕೊಂಡಿದ್ದೀನಿ. ಮಸಾಲೆ ಖಾರನ ಎಲ್ಲ ಚೆನ್ನಾಗಿ ಈರುಳ್ಳಿ ಟೊಮೊಟೊಗೆ ಹತ್ಕೊಂಡಾದಮೇಲೆ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅಕ್ಕಿನೂ ಸ್ವಲ್ಪ ಇದು ಮಸಾಲೆ ಒಳಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಹಾಗೆ ಎಲ್ಲ ಸ್ಪೈಸಸ್ಗಳು ಆ್ಯಡ್ ಮಾಡಿರೋ ಮೊಟ್ಟೆನೂ ಸಹ ಅದರೊಳಗೆ ಹಾಕ್ಕೊಂಡೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕ್ಕೊಂಡು ಆದಮೇಲೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕೊಂಡ್ಬಿಟ್ಟು ಒಂದು ಕುದಿ ನೀರು ಬರೋ ತನಕ ಹಾಗೆ ಬಿಟ್ಟು ಕುಕ್ಕರಿನ ಮುಚ್ಚಳಕ ಮುಚ್ಚಿ 2 ವಿಷಲ್ನ ಕುದಿಸ್ಬೇಕು. ಬಿರಿಯಾನಿ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಮಸಾಲೆ ಡಬ್ಬಕ್ಕೆ ಮಸಾಲೆ ಖಾಲಿ ಆಗಿತ್ತು ಅಂತ ಮಸಾಲೆನ ಹಾಕ್ಕೊಳ್ತಾ ಇದ್ದೆ. ಈಗ ನೋಡಿ, ಹೊರಗಡೆ ಹೋದಾಗ ನನ್ನ ಮಗ ಎಷ್ಟು ಎಂಜಾಯ್ ಮಾಡಿಕೊಂಡು ಐಸ್ ಕ್ರೀಮ್ನ ತಿಂತಾನೆ ಅಂತ. ಇವತ್ತಿನ ಈ ಲಾಗಲ್ಲಿ ಇವತ್ತಿನ ಲಾಗ್ ಇಷ್ಟ ಆಗಿರುತ್ತೆ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಇನ್ನೂ ಚೆನ್ನಾಗಿ ವಿಡಿಯೋನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇಷ್ಟು ಹೇಳ್ತಾ ನನ್ನ ಇವತ್ತಿನ ಡೈಲಿ ಲಾಗ್ನ ಕಂಪ್ಲೀಟ್ ಮಾಡ್ತೀನಿ. Thank you.